ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿ ರಸ್ತೆ ಮಧ್ಯೆ ಶೇಂಗಾ ಮತ್ತು ಜೋಳ ಮಾರಾಟ ಮಾಡುವ ತಳ್ಳುಗಾಡಿ ಇಟ್ಕೊಂಡು ವ್ಯಾಪಾರ ನಡೆಸ್ತಾ ಇದ್ದವನಿಗೆ ಟ್ರಾಫಿಕ್ ಪೊಲೀಸರು ಹಲ್ಲೆ ಮಾಡಿದ ಆರೋಪ ಕೇಳಿ ಬಂದಿದ್ದು, ನಿನ್ನೆ ಗಾಂಧಿ ಬಜಾರ್ನ ವರ್ತಕರು ಪ್ರತಿಭಟನೆ ಮಾಡಿದ ಘಟನೆ ನಡೆದಿದೆ. ಟ್ರಾಫಿಕ್ ಸಿಬ್ಬಂದಿಯವರವರು ರಸ್ತೆ ಮೇಲಿಂದ ವ್ಯಾಪಾರ ಮಾಡೋದನ್ನ ನಿಲ್ಲಿಸಿ ಬೇರೆಡೆಗೆ ತೆಗೆದುಕೊಂಡು ಹೋಗಲು ಗಾಡಿಯವರಿಗೆ ಸೂಚಿಸಿದ್ರು. ಆ ಸಂದರ್ಭದಲ್ಲಿ ಮಾತಿನ ಚಕಮಕಿ ನಡೆದಿದೆ. ಪೇದೆ ಶೇಂಗಾ ಅಳತೆ ಮಾಡಿ ಕೊಡುವ ಸೇರಿನಿಂದ ಗಾಡಿಯ ಮಾಲೀಕನಿಗೆ ಹೊಡೆದ್ರು ಎನ್ನಲಾಗಿದೆ. ಮಧ್ಯಾಹ್ನದಿಂದಲೂ ಸೂಚನೆ ನೀಡಿದ್ರೂ ಅಂಗಡಿಯವನು ತೆಗೆಯದ ಕಾರಣ ಮಾತಿಗೆ ಮಾತು ಬೆಳೆದಿದೆ. ಈ ವೇಳೆ ಸೇರನ್ನ ಕಿತ್ತುಕೊಳ್ಳಲು ಅಚಾನಕ್ಕಾಗಿ ಆತನ ತಲೆಗೆ ಹೊಡೆತ ಬಿದ್ದಿದೆ ಎಂದು ಪೊಲೀಸರು ಹೇಳ್ತಾರೆ. ಆದರೆ ಈ ಘಟನೆಯಿಂದ ಸ್ಥಳೀಯ ಪೊಲೀಸರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ವ್ಯಾಪಾರವನ್ನ ವ್ಯಾಪಾರಿಯನ್ನ ಗಾಯಗೊಳಿಸಿದ ಪೊಲೀಸರ ವಿರುದ್ಧ ಕಾನೂನಿನಂತೆ ದೂರು ದಾಖಲಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಮಾಡಿ ಬಂದೆ. ಲಾಸ್ಟ್ ಮೂಮೆಂಟಲ್ಲಿ ಒಂದು ಸ್ವಲ್ಪ ಗಾಂಧಿ ಬಜಾರಲ್ಲಿ ಇತ್ತು, ಸ್ವಲ್ಪ ಮಾರ್ಕೊಂಡು ಹೋಗೋಣ ಅಂತಂದು ಬಂದೆ. ಬಂದು ಒಂದು ಏನು ಇನ್ನೊಂದು ಸ್ವಲ್ಪ ಇನ್ನೊಂದು ಇಪ್ಪತ್ತು ಮೂವತ್ತು ಜೋಳ ಇದ್ದು ಮಾರ್ಕೊಂಡು ಹೋಗ್ಬಿಡ್ತಿದ್ದೆ. ಬಂದನೆ ಎಕ್ದಮು ಹೋಗು ಅಂತ ಹೇಳಿದ್ರೆ ಹೋಗ್ಬಿಡ್ತಿದ್ದೆ ಸರ್. ನಾವೇನು ಕೊಡಲ್ಲ ಅಂತ ಅನ್ನಲ್ಲ, ಮಾಮೂಲಿ ಯಾರಾದ್ರು ಕೇಳಿದಾಗೆಲ್ಲ ಕೊಡ್ತಿದ್ದೀವಿ. ಹೋಗು ಅಂತ ಹೇಳಿದ್ರೆ ಹೋಗ್ಬಿಡ್ತಿದ್ದೆ. ಸೇರು ನಾನು ಮಾರೋ ಕಡಲೆಕಾಯಿ ಸೇರು ಮಾರೋದು ಒಂದು ಅರ್ಧ ಕೆ ಜಿ ಮುನ್ನೂರು ಗ್ರಾಮ್ ನಾನ್ನೂರು ಗ್ರಾಮ್ ಬರ್ತದೆ ಸೇರು. ಆ ಸೇರು ತೊಗೊಂಡು ಹೊಡ್ತಾ ಹೊಡೆದ್ರೆ ಹೊಲಿಗೆ ಸಿಂಗಲ್ ಹೊಲಿಗೆ ಹಾಕೊಂಬಿಟ್ಟು ಹೊಡೆದಿನಿ ಅಂದರೆ ಹೇಳು.
ಅಲ್ಲ, ಯಾರು ಹೊಡೆದಿರೋದು?
ಟ್ರಾಫಿಕ್ ಪೊಲೀಸ್ನವರು ಸರ್.
ಅವರು ಏನು ಡೈಲಿ ಬರ್ತಿದ್ರಾ ಹೇಗೆ?
ಡೈಲಿ ಬರ್ತಿದ್ರೆ ಹೇಳ್ತಾರೆ ಹೋಗ್ತಾರೆ. ಇವ್ರು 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 ಬೇರೆಯವರೆಲ್ಲ ಇದ್ದಾರೆ, ಅವರೆಲ್ಲ ಒಳ್ಳೆಯವರು, ಇವನು ಒಬ್ಬನು ಹಂಗೆ ಮಾಡ್ತೀನಿ ಬೇರೆ.
ಡೈಲಿ ಮಾಡಿ ಡೈಲಿ ಮಾಡ್ತಿದ್ರಾ ಈಗ ಈ ಸಲನೇ ಮಾಡಿದ್ದಾ?
ಇದೇ ಮಾ ಇದೇ ಸಲ ಇವನು ಮಾಡಿರೋ ಸರ್. ಬೇರೆಯವ್ರು ಬಂದರೆ ಹೇಳ್ತಾರೆ ಸುಮ್ಮನೆ ಹೋಗಪ್ಪ ಅಂತ ಹೇಳ್ತಾರೆ. ಇವನು ಬಂದನೆ ಎಕ್ದಮ್ ಸೇರ್ ತಗೊಂಡು ಭಾರಿ ಹಂಗೆ ಹೊಡೆದ ಸರ್. ಹೇಳ್ತದೆ ನನ್ನ ಮಗಳು, ನನ್ನ ಹೆಂಡ್ತಿ ಅವರೆಲ್ಲ ನಿಂತಾರೆ ಸರ್. ಅವ್ರ ಎದುರಿಗೆ ಹೊಡಿತಾನೆ ಸರ್. ರಕ್ತ ಅನ್ನೋದು ಹರಿತಾ ಇದ್ರು ಬಾ ಒಂದ್ಸತಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅನ್ನೋದು ಮಾನವೀಯತೆ ದೃಷ್ಟಿ ಇಲ್ಲಲ್ಲ ಸರ್.
ಸರಿ, ಹಾಂ
ಕಳ್ತನ ಮಾಡೋರಿಗೆ, ದ್ರೋಹ ಮಾಡೋರಿಗೆ ಅವರಿಗೆಲ್ಲ ಸಾಥ್ ಕೊಡ್ತಾರೆ.
ಹಾಂ.
ನಾವ್ ಏನ್ ಹೊಟ್ಟೆ ಪಾಡಿಗೆ ನಿಮಗೆ ಗೊತ್ತೈತಣ್ಣ, ಐನೂರು ಸಾವಿರ ದುಡಿಬೋದು ಅಷ್ಟೇ. ಏನು ಒಂದ್ ಲಕ್ಷ ಗಂಟೆ ದುಡಿಯೋಕ್ಕಾಗತ್ತ? ಐನೂರು ರೂಪಾಯಿ, ಆರ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ಹೊಟ್ಟೆ ಪಾಡಿಗೆ ದುಡ್ಕೊಂಡು ಹೆಂಗ ಮನೆ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ.
ಈಗ ತುಂಬ ನೋವಿದೆ ಹೇಗೆ? ತಲೆಯೆಲ್ಲ ಫುಲ್ ನೋವಲ್ವಾ?
ಭಾಳ ಸಿಕ್ಕಾಪಟ್ಟೆ ತಲೆ ಎಲ್ಲ ಭಾಳ ಅದುರ್ತಾ ಇದೆ ಅಣ್ಣ.
ಹೌದಾ? ಆಯ್ತು, ಇಲ್ಲ ಬಿಡಿ, ಈಗ ಎಮ್ ಎಲ್ ಎ ಅವ್ರು ಬರ್ತಾರಂತೆ, ಆಯ್ತು ನೋಡ್ತಾರೆ.
ನಾನು ನಿಜ ತಲೆ.